ಇದೇನಪ್ಪ ಇದು, ಈಕಿ ಏನಾತ? ಬೆಳಿಗ್ ಬೆಳಿಗ್ಗೆ ಕಸಬರ್ಗಿ ಹಿಡ್ಕೊಂಡು ನನ್ ಕಡೆನ ಬರಾಕತ್ತಾಳು.
ರೀ, ನಿಮ್ ಸಲ ಹೇಳಿದ್ರು ಮತ್ತು ನಿನ್ ರಾತ್ರಿ ಕುಡ್ದ್ ಬಂದೆ ರೀ.
ಏ, ನಾ ಕುಡಿಯೋದು ಈಗ ಅರ್ಧಕ್ಕರ್ಧ ಕಡಿಮೆ ಮಾಡೇನೆ. ವಾರಕ್ 3 ದಿವ್ಸ ಕುಡಾಕತ್ತೇನೆ.
ಯಾವ ದಿವ್ಸ ಹೇಳ್ರಿ?
ನಿನ್ನೆ, ಇವತ್ತ, ನಾಳೆ, ಈ 3 ದಿವ್ಸ ಬಿಟ್ಟು ನಾ ಯಾವತ್ತೂ ಕುಡಿದಿಲ್ಲ.
ಬಾರಪ್ಪ ಬಾ, ಸುಮ್ಮನೆ ಬಾ.
ಏ, ನನಗ್ ಸಾಲ ಯಾವ ಕೊಟ್ಟಲ್ಲಿ?
ನಮ್ಮ ಸಾವುಕಾರ.
ಅವನ್ನ ಕಳ್ಸೋಗು. ಆಟ ಚೆನ್ನ ಮಗನ, ಒಬ್ರು ಕೊಡೋದು ಇನ್ನೊಬ್ರು ಇಸ್ಕೊಳಕ್ ಬರೋದು, ಯಾರು ನಂಬುದು ಯಾರನ್ನ ಬಿಡುದು. ಹೆಚ್ಚು ಕಡಿಮೆ ಆದ್ರ ಒದ್ ಒಳಗ್ ಹಾಕ್ತಾರ ನಮ್ಮನ್ನ. ಬಾಂಡ್ ಮೇಲೆ ಸಹಿ ಮಾಡಿರ್ತೀವಿ ನಾವ್ ಅಲ್ಲಿ.
ಅಲ್ಲ.
ರೀ, ಪಾಪ ಪುಣ್ಯ ಎರಡಕ್ಕೂ ಇರೋ ವ್ಯತ್ಯಾಸ ಏನು?
ಮದುವೆಗಿಂತ ಮುಂಚೆ ನೀನು ಒಳ್ಳೆ ಗಂಡ ಸಿಗ್ಲಿ ಅಂತ ಯಾವಾಗ್ಲೂ ದೇವಸ್ಥಾನ ಸುತ್ತಾ ಇದ್ದಲ್ಲ, ಅದಕ್ಕೆ ಪುಣ್ಯ ಅಂತಾರೆ.
ಮತ್ತೆ ಪಾಪ ಅಂದ್ರೆ?
ಆವಾಗ ನಾನು ದೇವಸ್ಥಾನ ಸುತ್ತದ್ಬಿಟ್ಟು ನಿನ್ ಹಿಂದೆ ಸುತ್ತಾ ಇದ್ನಲ್ಲ, ಅದಕ್ಕೆ ಪಾಪ ಅಂತಾರೆ.
ತಂಗಿ ಬಾ ಇಲ್ಲಿ, ನಾನು ನಿಮ್ಮ ಅತ್ತಿ. ಈ ಮನಿಗೆ ನಾನು ಮುಖ್ಯಮಂತ್ರಿ ಇದ್ದಂಗ. ಇಲ್ಲಿ ನೋಡು, ನಿಮ್ಮ ಮಾವ ಉಪ ಮುಖ್ಯಮಂತ್ರಿ ಇದ್ದಂಗ, ಈ ನಿಮ್ ಹೆಣ್ಮಗಳು ಮಹಿಳಾ ಸಚಿವ ಇದ್ದಂಗ, ನಿನ್ನ ಗಂಡ ಕಾರ್ಮಿಕ ಸಚಿವ ಇದ್ದಂಗ. ಈಗ ಹೇಳ, ನಿನಗೆ ಯಾವ ಇಲಾಖೆ ಬೇಕು?
ಇಲ್ಲಿ ಕೇಳ್ರಿ ಅತ್ತಿಯವ್ರ, ನನಗ ನಿಮ್ ಯಾವ ಇಲಾಖೆನೂ ಬ್ಯಾಡ. ನಾ ವಿರೋಧ ಪಕ್ಷದಾಗ ಇರ್ತೀನಿ. ನಿಮ್ ಸರ್ಕಾರ ನಡ್ಯಾಕ್ ಬಿಡಂಗಿಲ್ಲ.
ರೀ, ನನಗೊಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೀರಿ?
ಏನ ನಾ ಅಂದ್ರ ನಿನ್ ಗಂಡ ಕೆಲ್ಸ ಮಾಡಕತ್ತಾನ ಇಲ್ಲಿ, ಕೆಲ್ಸ ಬಿಟ್ಟ ನಿಂಗ್ ಚಾ ಮಾಡ್ಕೊಂಡ್ ಬರ್ಬೇಕು. ಏನ್ ತಿಳ್ಕೊಂಡಿನಿ ನಿನ್ನ? ಗಂಡ ಅಂದ್ರ ಕಿಮ್ಮತ್ತಿಲ್ಲ ನಿನಗ? ಇನ್ನೊಮ್ಮೆ ಈ ತರ ಎಲ್ಲ ಕೆಲಸ ಇದ್ರೆ ಸರಿ ಇರೋದಿಲ್ಲ. ಪರ್ಸಿ ವರ್ಸಾಕತ್ತಿಲ್ಲ ಇಲ್ಲೇ, ಇದನ್ನ ಮುಗಿಸಿ ಹೋಗಿ ಚಾ ಮಾಡ್ಕೊಂಡ್ ಬರ್ತೀನ. ಒಂದರ ಕೆಲಸ ಪೂರ್ತಿ ಮಾಡಕ್ ಬಿಡ.